ಯಾರ್ಯಾರು ಈ ಥರ ಬಿಹೇವಿಯರ್ಸ್ ಇರ್ತದೆ ಅವ್ರದ್ದು ಅವ್ರ ಮೇಲೆಲ್ಲ ಆಗಬಾರ್ದು ಇಂಥ ಸಿಚುವೇಶನ್. ನಾನಂತೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಮಕ್ಳ ಕೈಲಿ ಕಸಮರಿಗೆ ಕೊಡೋದು, ಆ ಇದನ್ನು ಕೊಡೋದು, ಅದಕ್ಕೆಲ್ಲದಕ್ಕೂ ಕೂಡ ಫಂಡ್ಸು ಜಾಸ್ತಿ ಮಾಡ್ತಾಯಿದ್ದೀವಿ ಈ ಸತಿಗೆ. ಈಗ ನಿಮಗೆ ಬರ್ತದೆ ಇನ್ನೊಂದು ಮೋಸ್ಟ್ಲಿ ಎರಡು ಕ್ಯಾಬಿನೆಟ್ಟಿಗೆ ಕೆಲವು ನಿರ್ಧಾರಗಳು ನನ್ನ ಡಿಪಾರ್ಟ್ಮೆಂಟಿಂದೆಲ್ಲ ಕೆ ಪಿ ಎಸ್ದು ಕೂಡ ಎಲ್ಲ ಫೈನಲ್ ಮಾಡಾಯಿತು. ಒಂದೊಂದು ಕ್ಷೇತ್ರಕ್ಕೆ ಎಷ್ಟು ಬರಬೇಕಂತ ಅದೆಲ್ಲ ಈಗ ಬರ್ತದೆ. ನಾನು ಕೆಲಸ ಮಾಡಿ ತೋರಿಸೋದು ಒಂದು ಬಿಟ್ಟರೆ ಇಂಥವ್ರು ಸಿಕ್ಕಾಕೊಂಡಾಗ ಈ ಥರ ಅವ್ರಿಗೆ ಕಾನೂನುಬದ್ಧವಾಗಿ ಶಿಕ್ಷೆನ ಬಟ್ ಮಿತಿ ಮೀರಿನೂ ಕೊಡಬೇಕಾಗ್ತದೆ. ಯಾಕೆಂದರೆ ದೇವರು ದೇವ್ರ ಸ್ಥಾನದಲ್ಲಿರ್ತಾರೆ ಮಕ್ಕಳು ಯಾವತ್ತೂ ಕೂಡ. ಅವ್ರು ಏನೇ ತಪ್ಪು ಮಾಡಿದ್ರೂ ಕಾರಣ ತಪ್ಪು ಮಾಡೋದಕ್ಕೆ ತಂದೆ ತಾಯಿಯವರೇ. ಮಕ್ಕಳು ಈ ದೇಶದೊಳಗೆ ಎಲ್ಲೇ ಆಗಲಿ ಬೇರೆ ದೇಶದಲ್ಲೂ ಕೂಡ ಮಕ್ಕಳು ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ, ಬರೆದಿಟ್ಕೊಬಿಡಿ. ಅಲ್ಲ ಅಲ್ಲ ಒಂದು ನಿಮಿಷ, ಬಸ್ಸಲ್ಲಿ ಇರ್ತಕ್ಕಂಥ ಡ್ರೈವರ್ ಇರ್ಬೋದು, ಟೀಚರ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಯಾರು ತಿಳುವಳಿಕೆ ಇರೋರು ತಿಳುವಳಿಕೆ ಇಲ್ಲದೆ ಈ ಥರ ಕೆಲಸ ಮಾಡ್ತಾರೆ ಅವ್ರಿಗೆ ಆ ರೀತಿ ಕೆಲಸವನ್ನು ಶಿಕ್ಷಣ. ಆಮೇಲೆ ಒಂದು, ಇದು ಪ್ರೈವೇಟ್ ಶಾಲೆನ ನೆಕ್ಸ್ಟ್ ಬರಬೇಕು. ಹಾಂ, ಪ್ರೈವೇಟ್ ಶಾಲೆ ಅಂದ ತಕ್ಷಣ ಮ್ಯಾನೇಜ್ಮೆಂಟಿಗೆ ಹೋಗಿ ನಮ್ಮ ಡಿ ಡಿ ಪಿ ಅವರು ಬಿ ಅವರು ಮಾತಾಡ್ತಾರೆ. ಸಿಸ್ಟಮ್ ಇದೆ ನಮ್ಮದ್ರಲ್ಲಿ. ಏನಾದರೂ ಹಿಂಗೆ ಹೋದ ಮೊನ್ನೆ ಒಂದು ಬಸ್ಸು ಇಂಡಿಯಲ್ಲೋ ಎಲ್ಲೋ ಗೊತ್ತಿಲ್ಲ ನನಗೆ, ಅದು ಫುಲ್ ಪಲ್ಟಿ ಆಯಿತು. ಆದ ತಕ್ಷಣ ಪ್ರೈವೇಟ್ ಇದ್ದರೂ ಕೂಡ ನಮ್ಮ ಆಫೀಸರ್ಸ್ ಹೋಗಿ ಲೆಕ್ಕ ತಗೊಂಡು ಅವರಿಗೆಲ್ಲ ಏನೇನು ತೊಂದರೆ ಆಗಿದೆ, ಅವ್ರೇನಾದ್ರು ಬಡವರಿದ್ದರೆ ಅವರಿಗೆ ನಮಗೆ ನಮ್ಮ ಹತ್ರ ದುಡ್ಡಿದೆ, ನಮ್ಮ ಮಕ್ಕಳ ಸ್ಟೂಡೆಂಟ್ಸು ಇದಿದೆ, ಇದೆಲ್ಲ ಇಂಥದಕ್ಕೆ ಪ್ರೈವೇಟ್ ಪ್ರೈವೇಟ್ ಇದ್ರೂ ನಾವು ಔಟ್ ಆಫ್ the way ನಾವು ಹೋಗ್ತೀವಿ. ಕೆಲವು ಸತಿ ಪ್ರೈವೇಟಲ್ಲೂ ಸಾಲ ಮಾಡಿ ಮಕ್ಕಳನ್ನ ಓದಿಸ್ತಾರೆ, ಅದರಲ್ಲಿ ಇಲ್ಲ ಆ್ಯಂಬುಲೆನ್ಸಿಗೆ ಬೇರೆ ದುಡ್ಡು ಖರ್ಚು ಮಾಡಬೇಕು, ಅದಕ್ಕೆಲ್ಲ ನಾವು ಮಾಡ್ತಾ ಇರ್ತೀವಿ. ಇಂಥ ಈವೆಂಟ್ಸ್ನ ಆಗಬಾರ್ದು. ಸೊ ಇದನ್ನು ನೀವು ಈಗ ನಾವು ರಾಜಕಾರಣಿಗಳು ಲಾ ಮಾಡೋದಾಗ ಒಂದಾದರೆ, ಸಾರ್ವಜನಿಕರಿಗೆ ಈ ಥರದ್ದೆಲ್ಲ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೀವು ಕೂಡ ಪಾಠ ಹೇಳ್ಕೊಡ್ತಕ್ಕಂಥದ್ದು ನೀವು ಮಾಡಬೇಕಾಗತ್ತೆ. ಬರೀ ನೀವು ಪ್ರ ಪ್ರಶ್ನೆ ಮಾಡೋದಲ್ಲ, ಇದನ್ನು ಅವ್ರಿಗೂ ಹೇಳಬೇಕಾಗತ್ತೆ, ಹುಷಾರಾಗಿರಬೇಕು, ಹಿರಿಯರೆಲ್ಲ ಹುಷಾರಾಗಿರ್ಬೇಕು. ಆ ಥರ ಒಂದು ಆರ್ಟಿಕಲ್ಲು ಎಲ್ಲ ಮಾಡಿ ನೀವೆಲ್ಲ ನಮಗೆ ಸಹಕಾರ ಮಾಡಿ.